ಈ ಆಪರೇಷನ್ ಮಹಾದೇವ್ ಎದಕ್ಕಿದೆ ಅನ್ನೋದು ನಿಮಗೆ ಡೈರೆಕ್ಟ್ ಕ್ವಶನ್ಸ್ ಕೇಳ್ತಾನೆ, ನಿಮ್ಗೆ ನೆನಪಿಡಿ. ಆಪರೇಷನ್ ಮಹಾದೇವ್, ಆಪರೇಷನ್ ಸಿಂಧೂರ್. ಮೇಲ್ಮನೆಯಾದ ಹೌಸ್ ಆಫ್ ಲಾರ್ಡ್ಸ್ಗೆ ಏನಾಗ್ತಂದ್ರೆ ಇವರು ಸದಸ್ಯರಾಗಿ ಕೂಡ ಕೆಲಸವನ್ನ ಮಾಡಿದ್ದಾರೆ. ಸಿ ಬೇಸಿಕ್ಸ್ ನೆನಪಿಡ್ವಿ. ಇವ್ರು ಭಾರತೀಯ ಒಂದು ಎಕನಾಮಿಕ್ಸ್. ಇವ್ರು 1965 ಇಂದ 2003 ವರೆಗೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಬೋಧಕರಾಗಿ ಸೇವೆ ಸಲ್ಲಿಸಿದ್ರು. ನಿಮಗೆ ಈಗ ಈಸಿ ಅನಿಸ್ತಿರ್ಬೋದು. ಅಬ್ದುಲ್ ಕಲಾಂ ದ್ವೀಪ ಒಡಿಶಾದಲ್ಲಿದೆ. ಯಾಕಂದ್ರೆ ಆಪ್ಷನ್ಸ್ ಅಲ್ಲಿ ಫಸ್ಟ್ ಆಂಧ್ರ ಪ್ರದೇಶ, ತಮಿಳುನಾಡು, ಮೂರನೇದು ಒಡಿಶಾ, ನಾಲ್ಕನೇದು ಕರ್ನಾಟಕ ಅಂತ ಆಪ್ಷನ್ಸ್ ಅಲ್ಲಿ ಎಕ್ಸಾಮ್ ಇಟ್ಟವನೆ. ಸೊ ಹಿಂಗೆ ನಿಮಗೆ ಕನ್ಫ್ಯೂಸ್ ಮಾಡುವ ಸಾಧ್ಯತೆ ಇರ್ತವೆ. ಹಲೋ ಸ್ನೇಹಿತರೆ, welcome to nammakPSC. ಇಂದಿನ ತರಗತಿಯಲ್ಲಿ ನಾವು 30/7/2025 ಪ್ರಚಲಿತ ಘಟನೆಗಳನ್ನ ಕುರಿತು ಡಿಸ್ಕಸ್ ಮಾಡುವ ಪ್ರಯತ್ನವನ್ನು ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಎಂದಿನಂತೆ ನಾವು ಪ್ರೀವಿಯಸ್ ಕ್ಲಾಸ್ ಅಲ್ಲಿ ಏನ್ ಡಿಸ್ಕಸ್ ಮಾಡ್ಕೊಂಡಿದ್ವಿ ಅವುದರ ಬಗ್ಗೆ ನಾವು ಏನ್ ಮಾಡೋಣ ಅಂತಂದ್ರೆ current affairs ಅನ್ನ ಒನ್ ಬೈ ಒನ್ ಡಿಸ್ಕಸ್ ಮಾಡ್ತಾ ಹೋಗುವ. ಈ ಹಿನ್ನೆಲೆಯಲ್ಲಿ ಫಸ್ಟ್ ಕ್ವಶನ್ ನೋಡೋಣ. ನೋಡಿ, ಸ್ಪರ್ಶ್ ಪಿಂಚಣಿ ಮತ್ತು ಆಡಳಿತ ರಕ್ಷಾ ವ್ಯವಸ್ಥೆ, ಹೌದಾ, ವ್ಯವಸ್ಥೆ ರಕ್ಷಾ ಯಾವ ಸಚಿವಾಲಯದಡಿ ಯಾವ ಸಚಿವಾಲಯದ ಉಪಕ್ರಮವಾಗಿದೆ ಎಂಬ ಅಂಶವನ್ನ ನಾನು ಫಸ್ಟ್ ಕ್ವಶನ್ಸ್ ನಲ್ಲಿ ಕೇಳ್ಕೊಂಡಿದ್ದೀನಿ. ಆಪ್ಷನ್ಸ್ ಎ ಕಾನೂನು ಮತ್ತು ನ್ಯಾಯ ಸಚಿವಾಲಯ, ಆಪ್ಷನ್ಸ್ ಬಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಆಪ್ಷನ್ ಸಿ ರಕ್ಷಣಾ ಸಚಿವಾಲಯ, ಆಪ್ಷನ್ಸ್ ಡಿ ಗೃಹ ವ್ಯವಹಾರಗಳ ಸಚಿವಾಲಯ ಅಂತ ನಾನು ಆಪ್ಷನ್ಸ್ ಅಲ್ಲಿ ಕೊಟ್ಕೊಂಡಿದ್ದೇನೆ. ನಿಮ್ಮ ಉತ್ತರವನ್ನ ಕಮೆಂಟ್ ಮಾಡಿ, ನಿಮ್ಮ ಉತ್ತರವನ್ನ ಏನ್ ಮಾಡಿ ಅಂದ್ರೆ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ನೀವು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ರಕ್ಷಣಾ ಸಿಬ್ಬಂದಿ ಮತ್ತು ಅವರ ಕುಟುಂಬಗಳಿಗೆ ಕಾನೂನು ನೆರವು ಬಲಪಡಿಸಲು ಯಾವ ಸಂಸ್ಥೆ ವೀರ್ ಪರಿವಾರ್ ಸಹಾಯ ಯೋಜನೆಯನ್ನು ಪ್ರಾರಂಭಿಸಿದೆ ಎಂಬ ಅಂಶವನ್ನ ನಾನು ಸೆಕೆಂಡ್ ಕ್ವಶನ್ಸ್ ಅಲ್ಲಿ ಕೇಳ್ಕೊಂಡಿದ್ದೆ. ಒಂದನೇದು ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಅಥವಾ ನಾಲ್ಸಾ ಅಂತ ಕರಿತೀವಿ ನೋಡಿ. ಓಕೆ, ನಾಲ್ಸಾ ಆಕ್ಟ್ 1987 ಅಲ್ಲಿ ಬಂದಿದೆ, ಅದರ ಬಗ್ಗೆ ಕ್ವಶನ್ಸ್ ಕೇಳಿದ್ದಾನೆ ಒಂದ್ಸರಿ. ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಗಳು, CAPF, ರಕ್ಷಣಾ ಸಚಿವಾಲಯ ಮತ್ತು ನೀತಿ ಆಯೋಗ, ಈ ನಾಲ್ಕು ಆಪ್ಷನ್ಸ್ ಗಳನ್ನ ನಾನು ಕೊಟ್ಟಿಕೊಂಡಿದ್ದೇನೆ. ನೀವೇನ್ ಮಾಡಿ ಅಂದ್ರೆ ಈ ನಾಲ್ಕು ಆಪ್ಷನ್ಸ್ ಗಳ ಬಗ್ಗೆ ಕಮೆಂಟ್ ಮಾಡಿ ಉತ್ತರವನ್ನ ತಿಳಿಸುವ ಪ್ರಯತ್ನವನ್ನ ನೀವು ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಓಕೆ, ಅಂಡ್ ಈ ನೀತಿ ಆಯೋಗ ಯಾವಾಗ ರಚನೆ ಆಯ್ತು, ಎಸ್ಟಾಬ್ಲಿಷ್ ಯಾವಾಗ ಆಯ್ತು, ಇದರ ಕಾಂಪೋಸಿಷನ್ ಏನಿದೆ, ಇದರ ರಿಪೋರ್ಟ್ಸ್ ಯಾವ್ಯಾವ ಬರ್ತವೆ, ಇದ್ರ ಮೇಲೆ ರಿಪೀಟೆಡ್ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ನೀತಿ ಆಯೋಗ ಸ್ವಲ್ಪ ಅಧ್ಯಯನ ಮಾಡಿ. ಈ ನಾಲ್ಸಾ ನೋಡಿ, ಈ ನಾಲ್ಸಾ ಬಗ್ಗೆ ನಿಮ್ಗೆ ಏನ್ ಮಾಡಿದಂದ್ರೆ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ನಾಲ್ಸಾ ಆಕ್ಟ್ ಅದ್ರ ಲೋವರ್ ಅಥಾರಿಟಿ ಯಾವ ರೀತಿ ಮಾಡ್ತಾರೆ, ನಾಲ್ಸಾ ಆಕ್ಟ್ ಮೇಲೆ ಒಂದ್ಸರಿ ಮೇನ್ಸ್ ಕ್ವಶನ್ಸ್ ಕೇಳಿದ್ದಾನೆ. ಸೊ ಸ್ವಲ್ಪ ಇಂಪಾರ್ಟೆಂಟ್ ಇದೆ, ಅದನ್ನ ಸ್ವಲ್ಪ ನೆನಪಿಡುವ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಬೂಕರ್ ಪ್ರಶಸ್ತಿ ಮೊದಲ ಸುತ್ತಿಗೆ ಕಿರಣ್ ದೇಸಾಯಿ ಅವರ the loneliness of the Sonia and Sunny ಎಂಬ ಕೃತಿ ಏನಾಗಿದೆ ಅಂದ್ರೆ ಪಟ್ಟಿ ಮಾಡ್ಕೊಳ್ಳಲಾಗಿದೆ. ಅದನ್ನ ನೆನ್ಪಿಡುವ ಪ್ರಯತ್ನವನ್ನು ಮಾಡಿಸಿ. ಅದು ಬೂಕರ್ ಪ್ರಶಸ್ತಿ Kiran Desai the loneliness of the Sonia and Sunny ಎಂಬ ಅಂಶವನ್ನ ಈ ಕೃತಿ ನಿಮಗೆ ಡೈರೆಕ್ಟ್ ಹಿಟ್ ಮಾಡ್ತಾನೆ ಎಕ್ಸಾಮ್ಸ್ ಅಲ್ಲಿ. ಈ ಕೆಳಗಿನ ಈ ಕೃತಿಯನ್ನು ಯಾರು ಬರ್ಕೊಂಡಿದ್ದ ಹೆಸರು ಕೇಳ್ಬೋದು, ಆ ಕೃತಿ ಕೇಳ್ಬೋದು, ಅಥವಾ ಅದು ಬೂಕರ್ ಪ್ರಶಸ್ತಿಗೆ ಏನಾಗಿದೆ ಅಂದ್ರೆ ಕಾದಂಬರಿ ಈಗ ಮೊದಲ ಸುತ್ತಿಗೆ ಆಯ್ಕೆ ಆಗಿರೋದನ್ನ ನಿಮಗೆ ಕ್ವಶನ್ಸ್ ಅನ್ನ ಕೇಳಬಹುದು. ನೆಕ್ಸ್ಟ್ ಈ ಅವರ the inheritance of law ಇದು ಈಗ ಇನ್ಹೆರಿಟೆನ್ಸ್ ಆಫ್ ಲಾ ಕೃತಿಯನ್ನ ನಾವು 19 ವರ್ಷಗಳ ಹಿಂದೆ ನಾವೇನ್ ಮಾಡ್ಕೊಂಡು, 9 ವರ್ಷಗಳ ಹಿಂದೆ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ ಬೂಕರ್ ಪ್ರಶಸ್ತಿ ಲಭಿಸಿ 19 ವರ್ಷಗಳ ನಂತರ, 19, 10, 9 ಅಲ್ಲ, 19 ವರ್ಷಗಳ ನಂತರ ಮತ್ತೇನಾಗಿದೆ ಅಂದ್ರೆ ಈ ಪ್ರಶಸ್ತಿಗೆ ಭಾರತದ್ದು ಏನಾಗಿದೆ ಅಂದ್ರೆ ಆಯ್ಕೆ ಆಗಿದೆ ಮೊದಲ ಸುತ್ತಿಗೆ. ಇದನ್ನ ಯಾರು ಕೊಡ್ತಾರೆ? ಈ ಬೂಕರ್ ಪ್ರೈಸ್ ಫೌಂಡೇಶನ್ ಅಂತ ಇದೆ. ಆ ಬೂಕರ್ ಪ್ರೈಸ್ ಫೌಂಡೇಶನ್ ಇದನ್ನ ಘೋಷಣೆ ಮಾಡಿದೆ. ನೆಕ್ಸ್ಟ್, ಒಟ್ಟು 9 ದೇಶಗಳ 7 ಜನ ಮಹಿಳೆಯರು ಮತ್ತು 6 ಜನ ಪುರುಷರು ರಚಿಸಿರುವ ಕಾದಂಬರಿಗಳು ಪಟ್ಟಿಯಲ್ಲಿದೆ. ಸಿ, ಮತ್ತೆ ನ್ಯೂಸ್ ಅಲ್ಲಿ ಬರ್ತದೆ. ಇನ್ ಕೇಸು ಭಾರತದ in case The Loneliness of the Sonia and Sunny ಅದು ಆಯ್ಕೆ ಆಯ್ತಂದ್ರೆ ಅದು ನ್ಯೂಸ್ ಬರ್ತದೆ. ಅಥವಾ ಈ 6 7 ಜನ ಮಹಿಳೆಯರು ಮತ್ತು 6 ಜನ ಪುರುಷರದ ಅವ್ರದ್ದು ಯಾವ್ದಾರು ಆಯ್ಕೆ ಆದ್ರೆ ಅದ್ರ ಬಗ್ಗೆ ನಿಮಗೆ ಕ್ವಶನ್ಸ್ ಬರುವ ಸಾಧ್ಯತೆ. ನಿಮ್ಮ ಹೋಮ್ವರ್ಕ್ ಏನು? What is Booker ಪ್ರಶಸ್ತಿ? ಬೂಕರ್ ಪ್ರಶಸ್ತಿ ಎಂದರೇನು? ಯಾವಾಗ ಎಸ್ಟಾಬ್ಲಿಷ್ ಆಯ್ತು? ಇದನ್ನ ಏನ್ ಯಾವ ಕ್ಷೇತ್ರ ಕೊಡ್ತಾರೆ? ಇದ್ರ ಅವಾರ್ಡ್ ಎಷ್ಟು ಎಷ್ಟು ದುಡ್ಡು ಕೊಡ್ತಾರೆ? ಇದನ್ನ ಬಹುಮಾನ ಎಷ್ಟು ಕೊಡ್ತಾರೆ? ಈ ಬೂಕರ್ ಆಫ್ the Booker ಅಂತ ಕರಿತೀವಿ, ಇಂಟರ್ನ್ಯಾಷನಲ್ ಬೂಕರ್ ಅಂತ ಕರಿತೀವಿ, ಹೌದಾ? ಈ ಬೂಕರ್ ಅಂದ್ರೆ ಏನು? ಇಂಟರ್ನ್ಯಾಷನಲ್ ಬೂಕರ್ ಅಂದ್ರೆ, ಬೂಕರ್ ಆಫ್ the Booker ಅಂದ್ರೆ ಪ್ರಶಸ್ತಿಯನ್ನು, ಎಲ್ಲಾ ಪ್ರಶಸ್ತಿಗಳನ್ನ <clears throat> ನಮ್ಮ ಭಾರತದವ್ರು ಪಡ್ಕೊಂಡಿದ್ದಾರೆ, ಹೌದಾ? ಆ ಬೂಕರ್ ಪ್ರಶಸ್ತಿ ಬಗ್ಗೆ ನೀವು ಡಿಟೇಲ್ ಆಗಿ ಅಧ್ಯಯನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅದ್ಮೇಲೆ one of the international award ಅಲ್ಲಿ ನಮ್ದು ಯಾವುದು ನೊಬೆಲ್ ಅವಾರ್ಡ್ ಬಿಟ್ರೆ ಬೂಕರ್ ಅವಾರ್ಡು. ಇದ್ರ ಬಗ್ಗೆ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಎಕ್ಸಾಮ್ ಅಲ್ಲಿ ನಾವು ಕಾಣಬಹುದು. ಸೊ ಇದ್ರ ಬಗ್ಗೆ ಬೇಸಿಕ್ಸ್ ಅಂಶವನ್ನ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಪಹಲ್ಗಾಮ್ ಉಗ್ರರ ಹತ್ಯೆ, ಆಪರೇಷನ್ ಮಹಾದೇವ್. ಸಿ, ಗೊತ್ತಿದ್ರಲ್ಲ, ಇವ್ರು ಬಂದಿದ್ರಲ್ಲ ಕಿಲಾಡಿಗಳು, ಕಿಲಾಡಿಗಳನ್ನ ನಾಯಿ ಹೊಡೆದಂಗೆ ಏನ್ ಮಾಡಿದೀವಿ? ನಾಯಿ ಹೊಡೆದಂಗೆ ಹೊಡೆದಾಕಿವಿ. ಓಕೆ, ಅದನ್ನ ಸಿ, ಪಹಲ್ಗಾಮ್ ನಡಿಲ್ಲ 26 ಪ್ರವಾಸಿ, ಅಮಾಯಕ 26 ಪ್ರವಾಸಿ ಹೊಡೆದಂತಹ ಲಷ್ಕರ್ ಎ ತೊಯ್ಬಾ ಆ ಸಂಘಟನೆ ಅಧಿಕೃತ ಏನ್ ಸಂಘಟನೆ ಇತ್ತು, ಅದನ್ನು ಘೋಷಣೆ ಮಾಡಿಕೊಂಡು ಅದನ್ನ ಅವತ್ತಿಂದಾನೇ ನಾವೇನ್ ಮಾಡ್ಕೊಂಡ್ವಿ? ಆಪರೇಷನ್ ಮಹಾದೇವನ್ನ ನಾವೇನ್ ಮಾಡ್ಕೊಂಡಿವಿ? ಲಾಂಚ್ ಮಾಡಿದೀವಿ. ಅದನ್ನ ನಿನ್ನೆ ಏನಾಗಿದ್ದಾರೆ ಅಂತಂದ್ರೆ ಅದನ್ನ ಒಂದು ಮೊನ್ನೆ 2 ಡೇಸ್ ಬ್ಯಾಕ್ ಅದನ್ನ ಹೊಡೆದು ಹಾಕಿದ್ದಾರೆ. ಈ ಆಪರೇಷನ್ ಮಹಾದೇವ್ ಎದಕ್ಕಿದೆ ಅನ್ನೋದು ನಿಮಗೆ ಡೈರೆಕ್ಟ್ ಕ್ವಶನ್ಸ್ ಕೇಳ್ತಾನೆ, ನಿಮ್ಗೆ ನೆನಪಿಡಿ. ಆಪರೇಷನ್ ಮಹಾದೇವ್, ಆಪರೇಷನ್ ಸಿಂಧೂರ್. ಸಿಂಧೂರು ಏನ್ ಮಾಡಿದೆ? ಪಾಕಿಸ್ತಾನನ ಉಡಿಸ್ ಮಾಡಕ್ ಮಾಡಿದೀವಿ, ಹೌದಾ? ಅಂಡ್ ಆಪರೇಷನ್ ಸಿಂಧು ಬೇರೆ. ಆಪರೇಷನ್ ಸಿಂಧು ಎದ ಗೊತ್ತಾ? ಆಪರೇಷನ್ ಸಿಂಧು ಈಗ ಇಸ್ರೇಲ್ ಮತ್ತು ಇರಾನ್ ಇಶ್ಯೂ ನಡೀತಾ ಇದೆ. ಇರಾನ್ದಿಂದ ಭಾರತೀಯ ನಾಗರಿಕರನ್ನ ನಾವು ವಾಪಸ್ ತರೋದಕ್ಕೆ ನಾವೇನ್ ಮಾಡ್ಕೊಂಡಿವಿ? ಆಪರೇಷನ್ ಸಿಂಧು ಮಾಡಿದೀವಿ. ಅದು ಇಂಪಾರ್ಟೆಂಟ್. ಇದನ್ನ ಯಾಕಂದ್ರೆ ಆಪರೇಷನ್ ಸಿಂಧೂರ್ ಬೇರೆ, ಸಿಂಧು ಬೇರೆ. ಆಪರೇಷನ್ ಏನಾಗಿದೆ ಅಂತಂದ್ರೆ ನಮ್ಮ ಮಹಾದೇವ್ ಬೇರೆ. ಅಂಡ್ ನಾವು ಸಿಂಧೂರಿಗೆ ಅಪೋಸಿಟ್ ಆಗಿ ಪಾಕಿಸ್ತಾನ್ ಯಾವ್ದು ಮಾಡಿದೆ ಅದನ್ನು ಒಂದ್ಸಾರಿ ಗೂಗ್ಲಿ ಕ್ವಶನ್ಸ್ ಕೇಳ್ಬಿಟ್ಟ ಅಂದ್ರೆ, ಈಗ ನಮ್ದು ಗೊತ್ತಿರ್ತದೆ, ಪಾಕಿಸ್ತಾನ ಗೊತ್ತಿರಲ್ಲ. ಅದನ್ನ ಕ್ವಶನ್ಸ್ ಕೇಳ್ಬಿಟ್ಟ ಅಂದ್ರೆ ನೀವೇನಾಗತ್ತಂದ್ರೆ ತಪ್ಪು ಹಾಕುವ ಸಾಧ್ಯತೆ ಇರ್ತದೆ. ಸರ್ಚ್ ಮಾಡಿ, ಗೂಗಲ್ ಸರ್ಚ್ ಮಾಡಿ ಒಮ್ಮೆ, ಅಂಡ್ ಇದನ್ನ ಅಧ್ಯಯನ ಮಾಡೋ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, NPR ಪರಿಷ್ಕರಣೆ ನಿರ್ಧಾರ ಕೈಗೊಂಡಿಲ್ಲ. ಏನಾಗಿದೆ ಅಂದ್ರೆ ಕೇಂದ್ರ ಸರ್ಕಾರ ಹೇಳಿದೆ. ಪ್ರಶ್ನೆ ಕೇಳಿದ್ದಾರೆ, ಸೆಷನ್ ನಡೀತಾ ಇದೆಯಲ್ಲ, ಸೆಷನ್ ಅಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಏನ್ ಪ್ರಶ್ನೆ ಕೇಳಿದ್ದಾರೆ ಅಂದ್ರೆ, ಈ ಬಿಹಾರದಲ್ಲಿ ಏನ್ ಗೊತ್ತಾ, ಮತದಾರರ ಪಟ್ಟಿ ಪರಿಷ್ಕರಣೆ ವಿವಾದ ನಡೀತಾ ಇದೆಯಲ್ಲ, ಅದ್ರ ಬಗ್ಗೆ ಏನ್ ಕ್ರಮಗಳನ್ನ ನೀವು ಕೈಗೊಂಡಿದ್ದೀರಿ ಅಂದ, ಏನ್ ನಿರ್ಧಾರ ಕೈಗೊಂಡಿದ್ರೆ ಕೇಂದ್ರ ಸರ್ಕಾರ ಪಾರ್ಲಿಮೆಂಟ್ ಅಲ್ಲಿ ಕೇಳಿದ್ರು. ಆ ಪಾರ್ಲಿಮೆಂಟ್ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ. Okay, and at the same time ನಿನ್ನೆ ಉತ್ತರ ಕೊಡುವಾಗ ನಾವು ಜನಗಣತಿಯನ್ನ 16ನೇ ಜನಗಣತಿಯನ್ನ ಎರಡು ಹಂತದಲ್ಲಿ ನಾವು ಫಸ್ಟ್ ಹಂತ ಮತ್ತು ಸೆಕೆಂಡ್ ಎರಡು ಹಂತಗಳಲ್ಲಿ ನಡೆಸ್ತಾ ಇದೀವಿ, ಎರಡು ಹಂತಗಳಲ್ಲಿ. ಅಂಡ್ ಡಿಜಿಟಲ್ ಸೆನ್ಸಸ್ ನಾವು ಏನ್ ಗೊತ್ತಾ, ಸೆನ್ಸಸ್ ಅನ್ನ ನಾವು ಮಾಡ್ತಾ ಇದೀವಿ. First time in history of India digital census ಮಾಡ್ತಾ ಇದೀವಿ. ಅದನ್ನು ಕೂಡ ಅದಕ್ಕೆ ಆಪ್ ಡೆವಲಪ್ ಮಾಡ್ತಾ ಇದೀವಿ, ಅದೇ ಡೀಟೇಲ್ ಆಗುತ್ತೆ, ಅವೆಲ್ಲ ನಿಮಗೆ ಫರ್ದರ್ ಗೊತ್ತಾಗುತ್ತೆ. ಈ ಜನಸಂಖ್ಯೆ, ಈ ಜನಗಣತಿ ಎಂದರೇನು, ಇದೇ ಟಾಪಿಕ್ ಏನ್ ಗೊತ್ತಾ, 5-6 ಪೇಜ್ ನೀವು ಅಧ್ಯಯನ ಮಾಡಿ. ಏನ್ ಅಧ್ಯಯನ ಮಾಡ್ತೀರಾ? ಮೊಟ್ಟ ಮೊದಲ ಬಾರಿಗೆ ಯಾವಾಗ ಜನಗಣತಿ ಮಾಡ್ತೀವಿ, ಜನಗಣತಿಯನ್ನು ಕುರಿತು ಅಧ್ಯಯನ, ಜನಸಂಖ್ಯೆಯನ್ನು ಕುರಿತು ಅಧ್ಯಯನ ಮಾಡೋದಕ್ಕೆ ಏನಂತ ಕರಿತೀವಿ, ಆ ಜನಸಂಖ್ಯೆ ಕುರಿತು ಅಧ್ಯಯನ ಮಾಡೋ ಶಾಸ್ತ್ರಗಳು ಯಾವ್ಯಾವ ಸಿದ್ಧಾಂತಗಳದಾವೆ, ಜೊತೆಗೆ ಜನಸಂಖ್ಯೆ 2011 ಪಾಪ್ಯುಲೇಷನ್ಸ್ ಮೂಲಕ ಏನಿದೆ, 2010 ಈಗ ಆಫ್ಟರ್ ಏನು ಫಸ್ಟ್ ಜನ ಪಾಪ್ಯುಲೇಷನ್ ಸೆನ್ಸಸ್ ಕಮಿಷನರ್ ಯಾರಾಗಿದೆ, ಈಗ ಯಾರಾದರೆ, ಅವೆಲ್ಲವನ್ನ ರಿಪೀಟೆಡ್ ಆಗಿ ಎಕ್ಸಾಮ್ ಅಲ್ಲಿ ಕೇಳ್ಕೊಂಡಿದ್ದಾನೆ. ಲಿಟ್ರೇಸಿ ರೇಟು ಅವು ಇವು ಹಾಳು ಮುಳು ಸಿಕ್ಕಾಪಟ್ಟೆ ಇದ್ರ ಮೇಲೆ ನಮಗೆ ಎಕ್ಸಾಮ್ಸ್ಗೆ ಕ್ವಶನ್ಸ್ ಬರ್ತವೆ. ಸೊ 360 ಡಿಗ್ರಿಯಲ್ಲಿ ಪಾಪ್ಯುಲೇಷನ್ ಟಾಪಿಕ್ ಅನ್ನ ನೀವೇನ್ ಮಾಡ್ಬೇಕಾಗಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಮಲಯಾಳ ಲೇಖಕಿ KR ಮೀರಾಗೆ ಬೂಕರ್ ಬ್ರಹ್ಮ ಸಾಹಿತ್ಯ ಪ್ರಶಸ್ತಿ ಎಂಬ ಒಂದು ಪುರಸ್ಕಾರವನ್ನ ನಾವು ಕೊಟ್ಕೊಂಡಿವಿ. ಇದನ್ನ ಯಾರು ಕೊಡ್ತಾರೆ ಅಂತಂದ್ರೆ 2025-26ನೇ ಸಾಲಿನ ಪ್ರಶಸ್ತಿ ಇದು, 2025ನೇ ಸಾಲಿನ ಪ್ರಶಸ್ತಿ. ಇದರ ಮೊತ್ತ ಎಷ್ಟಿದೆ ಅಂತಂದ್ರೆ, ಇದರ ಮೊತ್ತ ಎಷ್ಟು 2 ಲಕ್ಷ ರೂಪಾಯಿ ಇದೆ, 2 ಲಕ್ಷ ರೂಪಾಯಿ ಇದೆ. ಇದನ್ನ ಯಾರು ಕೊಡ್ತಾರೆ ಅಂತಂದ್ರೆ, ಇದನ್ನ <clears throat> ಯಾರು ನಮ್ ಇದು ನೋಡಿ, ಭಾರತೀಯ ಭಾಷಾ ಸಾಹಿತ್ಯಕ್ಕೆ ಕೊಡಿದಂತ ಕೊಡುಗೆಯನ್ನು ಗಮನಿಸಿ ಇದನ್ನ ಈ ಕುರ್ಚಿಯನ್ನು ಕೊಡ್ತೀವಿ. ಭಾರತೀಯ ದಕ್ಷಿಣ ಭಾರತದಲ್ಲಿ ಭಾಷಾ ಸಾಹಿತ್ಯಕ್ಕೆ ಯಾರು ಕೊಡುಗೆಯನ್ನು ಕೊಡ್ತಾರೆ, ಭಾಷಾ ಸಾಹಿತ್ಯಕ್ಕೆ ಇದನ್ನ ಕೊಡುಗೆ ಕೊಟ್ಟವರಿಗೆ ನಾವು ಕೊಡ್ತೀವಿ. ಇದು ಸರ್ಕಾರಿ ಪ್ರಶಸ್ತಿ ಅಲ್ಲ, ಹೌದಾ? ಒಂದು ಟ್ರಸ್ಟ್ ಕೊಡುತ್ತೆ ಇದಕ್ಕೆ. ಆ ಟ್ರಸ್ಟ್ ಏನ್ ಗೊತ್ತಾ, ನೀವೇನು ನೆನ್ಪಿಡುವ ಪ್ರಯತ್ನವನ್ನು ಮಾಡ್ಬೇಕಾಗುತ್ತೆ. ಜಸ್ಟ್ ನಿಮಗೆ ಮಲಯಾಳಿ ಲೇಖಕಿ ಮೀರಾಬಾಯಿ ಬೂಕರ್ ಬ್ರಹ್ಮ ಪ್ರಶಸ್ತಿ 2 ಲಕ್ಷ ರೂಪಾಯಿ ಇಷ್ಟು ಗೊತ್ತದೆ, ಅಂಡ್ ಗೌರ್ಮೆಂಟ್ ಪ್ರಶಸ್ತಿ ಅಲ್ಲ ಅನ್ನೋದು ನಿಮಗೆ ಗೊತ್ತಾದ್ರೆ there is a more than enough. ಓಕೆನಾ? ಇಷ್ಟೇ ನನ್ಗೆ. ಯಾಕಂದ್ರೆ ಈಗ ಜಸ್ಟ್ ನಿಮ್ಗೆ ಒಂದು ಹೆಸರು ಕೇಳ್ತಾನೆ, ಯಾಕಂದ್ರೆ ನಮ್ಮ down the line 6 month exam ಈಗ ರೀಸೆಂಟ್ ಎಕ್ಸಾಮ್ ಇಲ್ಲ, ಅಲ್ಲಿವರೆಗೆ ನಮಗೆ ಇಂಪಾರ್ಟೆಂಟ್ ಆಗದೆ ಬರ್ಬೋದು. ಬಟ್ ಇವತ್ತಿಗೆ ನ್ಯೂಸ್ ಅಲ್ಲಿ ಇದೆ, ಇದನ್ನ ಸ್ವಲ್ಪ ನೀವು ಅಧ್ಯಯನ ಮಾಡ್ತಾ ಹೋಗ್ಬೇಕಾಗತ್ತೆ. ಓಕೆ, ಮೇಘನಾಥ್ ದೇಸಾಯಿ ನಿಧನ. ಸಿ, ಇವರು ಮೇಘನಾಥ್ ಭಾರತೀಯ ಮೂಲದ ಏನಾಗಿದ್ರು, ಅಮೆರಿಕದ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞ ಅವರು, ಎಕನಾಮಿಸ್ಟು, ಹೌದಾ? ಎಕನಾಮಿಕ್ಸ್ಟ್ ಇದ್ರು, ಎಕನಾಮಿಕ್ಸ್ಟು. ಇವರು <clears throat> ಏನಾಗಿದೆ ಅಂದ್ರೆ ತಮ್ಮ 85ನೇ ವಯಸ್ಸಲ್ಲಿ ವಯೋಸಹಜ ಕಾಯಿಲೆಯಿಂದ ಅವ್ರು ಏನ್ ಮಾಡ್ಕೊಂಡು ಲಂಡನ್ ನಲ್ಲಿ ತುರ್ಕೊಂಡಿದ್ದಾರೆ. ಇವರು ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತ ಇಲ್ಲಿ ಪದ್ಮ 1965ರಿಂದ 2003ರವರೆಗೆ ಈ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಬೋಧಕರಾಗಿ ಕೆಲಸ, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಏನು ಬೋಧಕರಾಗಿ ಕೆಲಸ ಮಾಡ್ತಾ ಇದ್ರು. ಇವರಿಗೆ ನಾವು ಪದ್ಮ ವಿಭೂಷಣ ಪ್ರಶಸ್ತಿಯನ್ನ ನಾವು, ಸಾರಿ, ಪದ್ಮಭೂಷಣ, ವಿಭೂಷಣ ಅಲ್ಲ, ಪದ್ಮಭೂಷಣ ಪ್ರಶಸ್ತಿಯನ್ನ ನಾವೇನ್ ಕೊಟ್ಕೊಂಡಿವಿ, ಭೂಷಣ ಪ್ರಶಸ್ತಿಯನ್ನ ನಾವು ಕೊಟ್ಕೊಂಡಿದೀವಿ. ಇದರ ಇಲ್ಲಿ ಅಷ್ಟೇ ಅಲ್ಲದೆ ಈ ಬ್ರಿಟನ್ನ ನಮ್ಮ ಬ್ರಿಟನ್ ಸಂಸತ್ತಿನ ಮೇಲ್ಮನೆಯಾದ ಹೌಸ್ ಆಫ್ ಲಾರ್ಡ್ಸ್ಗೆ ಏನಾಗ್ತಂದ್ರೆ ಇವರು ಸದಸ್ಯರಾಗಿ ಕೂಡ ಕೆಲಸವನ್ನ ಮಾಡಿದ್ದಾರೆ. ಸಿ, ಬೇಸಿಕ್ಸ್ ನೆನಪಿಡ್ವಿ, ಇವ್ರು ಭಾರತೀಯ ಒಂದು ಎಕನಾಮಿಕ್ಸ್. ಇವ್ರು 1965 ಇಂದ 2003 ವರೆಗೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಬೋಧಕರಾಗಿ ಸೇವೆ ಸಲ್ಲಿಸಿದ್ರು. ಅಂಡ್ ಬ್ರಿಟನ್ನ ಅಪ್ಪರ್ ಹೌಸ್ ಆದಂತ ಹೌಸ್ ಆಫ್ ಲಾರ್ಡ್ಸ್ಗೆ ಸದಸ್ಯರಾಗಿ ಕೂಡ ಕೆಲಸ ನಿರ್ವಹಿಸಿದ್ದಾರೆ. ಇವರಿಗೆ ಭಾರತ ಸರ್ಕಾರ ಪದ್ಮ ಭೂಷಣ ಪ್ರಶಸ್ತಿಯನ್ನ ಕೂಡ ಕೊಟ್ಟಿದೆ. ನಿಮ್ಗೆ ಗೊತ್ತಿದೆ ಅಂತ ಭಾವಿಸ್ಕೊಳ್ತೀನಿ. ಪದ್ಮಶ್ರೀ, ಹೌದಾ, ಪದ್ಮಭೂಷಣ, ಆಮೇಲೆ ಪದ್ಮ ವಿಭೂಷಣ, ಈ ಮೂರು ಈ ರೀತಿ ಆರ್ಡರ್ ವೈಸ್ ಬರ್ತದೆ. ಈ ಆರ್ಡರ್ ಒಂದ್ಸರಿ ಕೇಳಿಬಿಟ್ಟಿದ್ದಾನೆ ಎಕ್ಸಾಮ್ಸ್ ಅಲ್ಲಿ. ಸೊ ಫಸ್ಟ್ ಪದ್ಮಶ್ರೀ, ಆಮೇಲೆ ಪದ್ಮಭೂಷಣ, ಆಮೇಲೆ ಏನ್ ಗೊತ್ತಾ, ಪದ್ಮ ವಿಭೂಷಣ ವಿ. ಇದನ್ನ ಕ್ವಶನ್ಸ್ ಚೆನ್ನಾಗಿ. ಇದು ಎಲ್ಲಕ್ಕಿಂತ ಮೇಲೆ ಭಾರತ ರತ್ನ. ಭಾರತ ರತ್ನ ಏನಂಗ ಅತ್ಯಂತ ಅತ್ಯುನ್ನತ ನಾಗರಿಕ ಪ್ರಶಸ್ತಿ. ಯಾಕಂದ್ರೆ ಈ ಜನರಲಿಸ್ಟಿಕ್ ಅನಿಸ್ತಾವ ನಿಮಗೆ, ಬಟ್ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಕೇಳಿದ್ದಾನೆ. ಓಕೆ, ನೆಕ್ಸ್ಟ್ ನೋಡಿ, ಪ್ರಳಯ ಕ್ಷಿಪಣಿ ಪರೀಕ್ಷೆ ಯಶಸ್ವಿ, ರಕ್ಷಣಾ DRDO. C, ಪ್ರಳಯ ಕ್ಷಿಪಣಿಯನ್ನ ಇದು DRDO ಒಂದಲ್ಲ ಒಂದು ಕ್ಷಿಪಣಿಗಳನ್ನ ಪರೀಕ್ಷೆ ಮಾಡ್ತಾನೆ ಇರ್ತದೆ. ಅದ್ರ ಬಗ್ಗೆ ನಿಮ್ಮ ಕ್ವಶನ್ಸ್ ಅನ್ನ ಕೇಳ್ತಾನೆ ಇರ್ತಾನೆ. ಸಿ, ಇದನ್ನ ಎಲ್ಲಿಂದ ನಾವು ಮಾಡಿದ? ಈ ಒಡಿಸಾದ ನಾವು ಅಬ್ದುಲ್ ಕಲಾಂ ದ್ವೀಪದಿಂದ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ ಈ ಪ್ರಳಯ ಕ್ಷಿಪಣಿಯನ್ನು ಉಡಾವಣೆ ಮಾಡ್ಕೊಂಡಿವಿ. ನಿಮ್ಗೆ ಒಂದ್ಸರಿ ಏನ್ ಕ್ವಶನ್ಸ್ ಕೇಳಿದಾನೆ, ಈ ಅಬ್ದುಲ್ ಕಲಾಂ ದ್ವೀಪ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ ಅನ್ನೋ ಕ್ವಶನ್ಸ್ ಕೇಳಿ ಫಸ್ಟ್ ಆಂಧ್ರ ಪ್ರದೇಶ ಇಟ್ಟವನೆ ಆಪ್ಷನ್ಸ್ ಅಲ್ಲಿ. ಸೊ ನಿಮಗೆ ಈಗ ಈಸಿ ಅನಿಸ್ತಿರ್ಬೋದು, ಅಬ್ದುಲ್ ಕಲಾಂ ದ್ವೀಪ ಒಡಿಸಾದಲ್ಲಿದೆ. ಯಾಕಂದ್ರೆ ಆಪ್ಷನ್ಸ್ ಅಲ್ಲಿ ಫಸ್ಟ್ ಆಂಧ್ರ ಪ್ರದೇಶ, ತಮಿಳುನಾಡು, ಮೂರನೇದು ಒಡಿಶಾ, ನಾಲ್ಕನೇದು ಕರ್ನಾಟಕ ಅಂತ ಆಪ್ಷನ್ಸ್ ಅಲ್ಲಿ ಎಕ್ಸಾಮ್ ಇಟ್ಟವನೆ. ಸೊ ಹಿಂಗೆ ನಿಮಗೆ ಕನ್ಫ್ಯೂಸ್ ಮಾಡುವ ಸಾಧ್ಯತೆ ಇರ್ತವೆ, ನೆನ್ಪಿಡುವ ಪ್ರಯತ್ನವನ್ನ ಮಾಡಿ. ಇದರ ಉದ್ದೇಶ ಏನಂದ್ರೆ ಈ ಕ್ಷಿಪಣಿ ಪಥಗಳೇನಿರ್ತಾವಲ್ಲ ಅದನ್ನ ನಿಖರವಾಗಿ ಅನುಸರಿಸಿ ಅದನ್ನ ಪತ್ತೆ ಹಚ್ಚುವ ಪ್ರಯತ್ನವಾಗಿ ನಾವು ಇದನ್ನ ಯಾವುದು ಪ್ರಳಯ ಕ್ಷಿಪಣಿಯನ್ನ ಪರೀಕ್ಷೆ ಮಾಡ್ತಾ ಇದೀವಿ. ಇದು ಕ್ಷಿಪಣಿ ವ್ಯವಸ್ಥೆ ದೀರ್ಘ ವ್ಯಾಪ್ತಿ, ಮಧ್ಯಮ ವ್ಯಾಪ್ತಿ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡಬೇಕು ಅನ್ನೋ ನಾವು ಉದ್ದೇಶದಿಂದ ನಾವೇನ್ ಮಾಡ್ತಾ ಇದೀವಿ. ನಿಮ್ಗೆ ಗೊತ್ತಿದೆ, 1500, 2000, 200K kilometre, 5.5. ಈಗ ನಾವು 10 8.K ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಕಿಲೋಮೀಟರ್ಸ್ ಗಳನ್ನ 8.8 8000 ಕಿಲೋಮೀಟರ್ಸ್ ಕ್ಷಿಪಣಿಗಳನ್ನ ಇಲ್ಲಿಂದ 8000 ಕಿಲೋಮೀಟರ್ ದೂರ ನಾನು ಹೊಡಿಬಹುದು ಅಂತ ಕ್ಷಿಪಣಿಗಳನ್ನು ಕೂಡ ನಾವು ರೆಡಿ ಮಾಡ್ತಾ ಇದೀವಿ. ಈಗ ಆಲ್ರೆಡಿ ನಮ್ ಹತ್ರ ಏನಂತ ಆಪರೇಷನ್ 5500 ಕಿಲೋಮೀಟರ್ಸ್ ಇದೆ. ಈಗ ನಾವು 8000 ಏರಿಸುವ ಪ್ರಯತ್ನವನ್ನು ಮಾಡ್ತೇವೆ. ಅದರ ಪಾರ್ಟ್ ಆಗಿ ಬೇರೆ ಬೇರೆ ಪರೀಕ್ಷೆ ನಡೀತಿರ್ತವೆ. ಸೊ ಇದನ್ನ ನಿಮಗೆ DRDO ಮಾಡಿದೆ ಪ್ರಳಯ ಕ್ಷಿಪಣಿ, ನಿಮ್ಗೆ ಗೊತ್ತಿದ್ರೆ ಮೋರ್ ದೆನ್ ಇನಫ್. ಓಕೆ.
ನೆಕ್ಸ್ಟ್ ನೋಡಿ, ಭಾರತದ ಸಾಮರ್ಥ್ಯ ಪ್ರದರ್ಶನಕ್ಕೆ ವೇದಿಕೆ ನಿಸಾರ್ ಉಪಗ್ರಹ. ಈ ನಿಸಾರ್ ಉಪಗ್ರಹ ಯಾರ್ಯಾರು ಮಾಡಿದ್ದಾರೆ ಅಂದ್ರೆ ನಮ್ಮ ಅಮೆರಿಕದ ನಾಸಾ ಮತ್ತು ಭಾರತದ ಇಸ್ರೋ ಎರಡೂ ಸೇರಿ ಏನ್ ಮಾಡ್ಕೊಂಡಿದೆ, ಇಸ್ರೋ ಇದನ್ನ ಲಾಂಚ್ ಮಾಡ್ಕೊಂಡಿವೆ. ಇದರ ಉದ್ದೇಶ ಏನಂದ್ರೆ ಈ ಕಾರ್ಯಕ್ರಮದ ಭಾಗವಾಗಿ ನಾವು ತಾಂತ್ರಿಕ ವಿನಿಮಯ ಮಾಡಿಕೊಳ್ಳುವುದು ಸ್ಪೇಸ್ ಸೆಕ್ಟರ್ ಅಲ್ಲಿ ಮತ್ತು ಭವಿಷ್ಯದ ಅಂತರಿಕ್ಷ ಅನ್ವೇಷಣೆ ಕುರಿತು ಅನ್ವೇಷಣೆ ಮಾಡುವ ಉದ್ದೇಶದಿಂದ ಈ ಎರಡನ್ನು ಮಾಹಿತಿ ಹಂಚಿಕೊಳ್ಳಲು ಇದು ಸಾಧ್ಯವಾಗಲಿದೆ. ಹೌದಾ? ಈ ಕಾರ್ಯಕ್ರಮ ಏನಂದ್ರೆ ಬಾಹ್ಯಾಕಾಶ ಇಂಜಿನಿಯರಿಂಗ್ ನಾವು ಏನೆಲ್ಲ ಈಗ ನಾವು ನೆಕ್ಸ್ಟ್ ಗಗನಯಾನ ಪ್ರಾಜೆಕ್ಟ್ ಏನ್ ಬರ್ತಾ ಇದೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಮ್ಮ ಟೆಕ್ನಾಲಜಿಯನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಪರೀಕ್ಷೆ ಮಾಡುವ ಪ್ರಯತ್ನದ ಭಾಗವಾಗಿ ನಾವು ಇದನ್ನೇನ್ ಮಾಡ್ತಾ ಇದ್ವಿ ಅಂತಂದ್ರೆ <clears throat> ನಿಸಾರ್ ಮಾಡ್ತಾ ಇದ್ದೀವಿ. ಈ ಉಪಗ್ರಹದ ನಾವು ಎಲ್ ಬ್ಯಾಂಡ್ ಅನ್ನು ನಾಸಾ ಒದಗಿಸಿದ್ರೆ ಎಸ್ ಬ್ಯಾಂಡ್ ಅನ್ನ ಭಾರತ ಒದಗಿಸಿದೆ. ಹೀಗೆ ಎಲ್ ಬ್ಯಾಂಡ್, ಹೌದಾ, ಎಲ್ ಬ್ಯಾಂಡ್ ಎಸ್ ಬ್ಯಾಂಡ್ ಅಂತ ಏನ್ ಗೊತ್ತಾ, ಈ ಸ್ಪೆಕ್ಟ್ರಮ್ಸ್ ಇರ್ತಾವಲ್ಲ, ಒಂದು ಭಾರತ ಒದಗಿಸಿದ್ರೆ ಒಂದು ಅಮೆರಿಕವನ್ನ ಕೂಡ ಒದಗಿಸಿದೆ. ವೆರಿ ಇಂಪಾರ್ಟೆಂಟ್, ಹೌದಾ? ಇದರಿಂದ <clears throat> ಇದರ ಏನ್ ಪ್ರಯೋಜನ ಆಗ್ಲಿ ಅಂದ್ರೆ ಈ ಅಂಟಾರ್ಟಿಕಾ ಮತ್ತು ಧ್ರುವ ಪ್ರದೇಶ ಮತ್ತು ಸಮುದ್ರಗಳ ಕುರಿತ ದತ್ತಾಂಶಗಳನ್ನ ಸಂಪೂರ್ಣವಾಗಿ ದತ್ತಾಂಶವನ್ನು ವಿಶ್ಲೇಷಣೆ ಮಾಡಲು ಇದು ಸಾಧ್ಯವಾಗಲಿದೆ. ಜೊತೆಗೆ ವಿವಿಧ ದೇಶಗಳು ಮತ್ತು ಈ <clears throat> ಸಂಘಟನೆಗಳು ಈ ಉಪಗ್ರಹ ಕಳಿಸುವ ದತ್ತಾಂಶವನ್ನ ಬಳಸ್ಕೊಳ್ಬಹುದಾಗಿದೆ. ನಮ್ಮ ಡೇಟಾವನ್ನ ಕಲೆಕ್ಟ್ ಮಾಡ್ತಾ ಇದೀವಿ. ಜೊತೆಗೆ ಈ ಎನ್ವೈರ್ಮೆಂಟ್ ಚೇಂಜ್ ಇಂದ ಏನೇನ್ ಡೆವಲಪ್ಮೆಂಟ್ ಆಗ್ತಾ, ಏನೇನ್ ಬದಲಾವಣೆಗಳಾಗ್ತಾ ಇದಾವೆ, ಈ ಕಾಲಗಳಿನ ಬದಲಾವಣೆ, ಪರ್ವತಗಳ <clears throat> ಸ್ಥಳಾಂತರ, ಹಿಮಾಲಯ ಶ್ರೇಣಿಗಳ ನಂತರ ಅಂಟಾರ್ಟಿಕಾ ಪ್ರದೇಶಗಳಲ್ಲಿ ಮತ್ತು ಇತರೆ ಕಂಡುಬರುವ ನೀರುಗಳ ಕರಗುವಿಕೆ, ಈ ಎಲ್ಲದರ ಕುರಿತು ನಮಗೇನ್ ಮಾಡ್ಬೋದು ಅಂದ್ರೆ ಇದರಿಂದ ಸಿಗ್ತದೆ. ಸೊ ಇದು ಒಂದು ನಮಗೆ ಏನಾಗತ್ತೆ ಅಂದ್ರೆ what is going on in earth ಅನ್ನೋದು ನಮಗೆ ತಿಳಿದುಕೊಳ್ಳಲು ಹೆಲ್ಪ್ ಆಗತ್ತೆ. ಓಕೆ, ಇದು ನಿಮ್ಗೆ ಬೆಸ್ಟ್ ಬೇಸಿಕ್ ಏನ್ ಕ್ವಶನ್ಸ್ಗಳು. ಈ <clears throat> ನಮ್ದು ನಿಸಾರ್ ಈ ಕೆಳಗೆ ಯಾವ ದೇಶಗಳ ಸಹಭಾಗದ ಯೋಜನೆ ಆಗಿದೆ ಅಂತ ಕೇಳಿದಾಗ ಭಾರತ ಮತ್ತು ಅಮೆರಿಕ ಅನ್ನೋದು ನಿಮಗೆ ಗೊತ್ತಿದ್ರೆ there is a more than enough. Okay, ಇದರ ಬಗ್ಗೆ ಎಲ್ಲಿಂದ ಮಾಡಿದೀವಿ, ಇದ್ರ ಯಾರ್ಯಾರು, <clears throat> ಇದರ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಗಳೇನು, ಇವೆಲ್ಲವನ್ನು ಕುರಿತು ನಾನೇನ್ ಮಾಡ್ಕೊಂಡೆ ನಮ್ಮ ಡಿಟೇಲ್ ಡಾಕ್ಯುಮೆಂಟ್ ಅಲ್ಲಿ ಕೊಟ್ಕೊಂಡಿದ್ದೇನೆ. ನೀವು ಡಿಟೇಲ್ ಡಾಕ್ಯುಮೆಂಟ್ ಅನ್ನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವೈಲೇಬಲ್ ಇದೆ, ಅದನ್ನ ನೀವು ಇನ್ನೇನ್ ಮಾಡಿ ಅಂದ್ರೆ ನೀಟಾಗಿ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, <clears throat> next ನೋಡಿ, ವಿಶ್ವ ಈಜು ಚಾಂಪಿಯನ್ಶಿಪ್ ನಲ್ಲಿ ಈಜು ತಾರೆ ಲೆಡಕಿಗೆ 22ನೇ ವಿಶ್ವ ಪ್ರಶಸ್ತಿ. ವಿಶ್ವ ಈಜು ಚಾಂಪಿಯನ್ಶಿಪ್ ನಡೀತಾ ಇದೆ. ಅದರಲ್ಲಿ ನಮ್ಮ ಯಾರು <clears throat> ಈ ಅಮೆರಿಕದ ನಮ್ಮ ಈಜು ಲೆಡಕಿ ಅವ್ರೇನ್ ಮಾಡಿ 22ನೇ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಇದಕ್ಕಿಂತ ಮುಂಚಿತವಾಗಿ ಸ್ವದೇಶದ ಮೈಕಲ್ ಫಿಲಿಪ್ಸ್ ಇದ್ದಾರೆ. ಮೈಕಲ್ ಫಿಲಿಪ್ಸ್ ಅನ್ ಗೊತ್ತಾ, ಅವರು ಕೂಡ ಟೋಟಲ್ ದಾಖಲೆ ಅವ್ರದ್ದು ಕೂಡ ದಾಖಲೆ ಇತ್ತು, ಅದನ್ನ ಅವರು ಸರಿದೂಗಿಸುವ ಪ್ರಯತ್ನಕ್ಕೆ ಬರ್ತಾ ಇದ್ದಾರೆ. ಓಕೆ, ಇದನ್ನ ಜಸ್ಟ್ ಗೊತ್ತಿರ್ಲಿ, ಯಾರು ಏನು ಗೊತ್ತಾ, ಲೆಡಕಿ ಅನ್ನೋದು 22ನೇ ವಿಜಯ ಚಾಂಪಿಯನ್ಸ್ 22ನೇ ಪ್ರಶಸ್ತಿಯನ್ನು ಗೊತ್ಕೊಂಡು ಇಷ್ಟೇ ಸಾಕು. ಯಾಕಂದ್ರೆ ಎಕ್ಸಾಮ್ ಇದ್ದಾಗ, ಇಮಿಡಿಯೇಟ್ ಎಕ್ಸಾಮ್ ಇದ್ದಾಗ ಇದ್ರ ಬಗ್ಗೆ ಸ್ವಲ್ಪ ನಾವು ಗಮನ ಹರಿಸಬೇಕಾಗಿತ್ತು. ಇಮಿಡಿಯೇಟ್ ಎಕ್ಸಾಮ್ಸ್ ಅವಿಲ್ಲ. ಓಕೆ, ಸ್ವಲ್ಪ ಫ್ಲೋ ಅಲ್ಲಿ ನಿಮ್ಗೆ ಗೊತ್ತಿಲ್ಲ ಏನೇನ್ ನಡೀತಾ ಇದೆ ಸ್ಪೋರ್ಟ್ಸ್ ಸೆಕ್ಟರ್ ಅಲ್ಲಿ ಅಂತ. ಓಕೆ, ನೆಕ್ಸ್ಟ್ ನೋಡಿ, <clears throat> dengue ಸಮಸ್ಯೆ, ಇಡೀಸ್ ಲಾರ್ವಾ ನಿರ್ಮೂಲನೆ. ಸಿ ಏನಾಗಿದೆ ಈಗ ಬೆಂಗಳೂರಲ್ಲಿ ಡೆಂಗಿ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಅದನ್ನ ನಿರ್ಮೂಲನೆ ಮಾಡಿ ನಾವ್ ಏನ್ ಮಾಡ್ತಾ ಇದ್ದಂದ್ರೆ ಈ ಲಾರ್ವಾ ನಿರ್ಮೂಲನೆಗೆ ನಮ್ಮ ಸ್ವಯಂ ಸೇವಕರನ್ನ ಅಪಾಯಿಂಟ್ ಮಾಡ್ಕೊಂಡಿದೆ BBMP. ಈ ಬೇಸಿಕ್ಸ್ ಅಲ್ಲಿ ನಮಗೆ ಡೆಂಗಿ ಜ್ವರ ಏನಾಗಿದೆ ಅಂದ್ರೆ ಈ ಡೆಂಗಿ ಜ್ವರ ಸಮಸ್ಯೆ ಏನ್ ಗೊತ್ತಾ ನ್ಯೂಸ್ ಅಲ್ಲಿ ಇದೆ. ಇದನ್ನ ಯಾವುದು ನಮ್ದು <clears throat> dengue ಜ್ವರ ಹೆಂಗ್ ಬರ್ತದಂದ್ರೆ ಇಡೀಸ್ ಈಜಿಪ್ತೆ ಎಂಬ ಸೊಳ್ಳೆಯಿಂದ, ಇಡೀಸ್ ಈಜಿಪ್ತೆ, ಹೌದಾ, ಇಡೀಸ್ ಈಜಿಪ್ತೆ ಎಂಬ ಸೊಳ್ಳೆಯಿಂದ, ಈಜಿಪ್ತೆ ಸೊಳ್ಳೆಯಿಂದ ಇದು ಬರ್ತದೆ, ಹೌದಾ. ಇದು ನಿಮಗೆ ಗೊತ್ತಿಲ್ಲ, ಯಾಕಂದ್ರೆ ರಿಪೀಟೆಡ್ ಆಗಿ ಎಕ್ಸಾಮ್ ಅಲ್ಲಿ, ಯಾಕಂದ್ರೆ ಯಾವಾಗ ಮಳೆಗಾಲ ಬರ್ತದೆ ಮತ್ತೆ ನ್ಯೂಸ್ ಬಂದ್ಬಿಡ್ತದೆ, ಮತ್ತೆ ಎಕ್ಸಾಮ್ ಅಲ್ಲಿ ಕೇಳಿಬಿಡ್ತಾನೆ ಇದನ್ನ. ಸೊ ಅದನ್ನೊಂದು ಇದನ್ನ ಈ ಈಜಿಪ್ಟ್ ಡೆಂಗಿ ಸಮಸ್ಯೆ ಇದನ್ನ ರಾಜ್ಯ ಸರ್ಕಾರ ಸಾಂಕ್ರಾಮಿಕ ರೋಗ ಎಂದು ಘೋಷಣೆ ಮಾಡಿದೆ. ಸಾಂಕ್ರಾಮಿಕ ರೋಗ ಎಂದು ಏನ್ ಮಾಡಿದೆ ಅಂದ್ರೆ ಇದನ್ನ ಘೋಷಣೆ ಮಾಡಿದೆ. ಇದನ್ನು ಸ್ಟೇಟ್ಮೆಂಟ್ ಬೇಸ್ ಅಲ್ಲಿ ಕ್ವಶನ್ಸ್ ಕೇಳ್ಬೋದು ನಿಮಗೆ. ಓಕೆ, ಈಗ ಏನ್ ಮಾಡಿದೆ ಅಂದ್ರೆ ಈ ಸಾಂಕ್ರಾಮಿಕ ರೋಗಗಳ ತಿದ್ದುಪಡಿ ನಿಯಮ 2020 ಅನ್ನ ನಾವೇನ್ ಮಾಡ್ಕೊಂಡು ನಿಯಂತ್ರಣದ ಮೂಲಕ ನಾವೇನ್ ಮಾಡಿ ಡೊಂಗಿ ಮುಕ್ತ ಏನ್ ಮಾಡಿದ್ರೆ ಡೆಂಗಿ ಮುಕ್ತ ನಮ್ಮ ರಾಜ್ಯವನ್ನ ಮಾಡ್ಬೇಕೆಂಬ ಉದ್ದೇಶದಿಂದ ನಾವೇನ್ ಮಾಡ್ತಾ ಇದೀವಿ, ಇದನ್ನ ಮಾಡ್ತಾ ಇದೀವಿ. ಓಕೆ, ಜೊತೆಗೆ ಈಗ ನಾವು ಈ ಟೈರ್ಸ್ ಗಳಲ್ಲಿ, ನಮ್ಮ ಮನೆಯ ಗುಂಡಿಗಳಲ್ಲಿ ಮತ್ತು ಅನವಶ್ಯಕ ವಸ್ತುಗಳಲ್ಲಿ ಏನಂದ್ರೆ ನೀರು ಸಂಗ್ರಹಣೆ ಮಾಡಿ ನೀವೇನಾದ್ರೂ ಡೆಂಗಿ ಉತ್ಪಾದನೆಗೆ ಈ ಸೊಳ್ಳೆಗಳ ಉತ್ಪಾದನೆಗೆ ಕಾರಣವಾಗಿದ್ರೆ ನಿಮಗೆ 400 ರೂಪಾಯಿಯಿಂದ 2000ವರೆಗೆ ನಿಮಗೆ ದಂಡ ವಿಧಿಸಲು ಎಲ್ಲಿ ಅಂದ್ರೆ ಈ ಸಾಂಕ್ರಾಮಿಕ ರೋಗಗಳ ನಿಯಮ 2020ಯಲ್ಲಿ ಅವಕಾಶವಿದೆ, ಹೌದಾ. ಎಲ್ಲಿ ಟೈರ್ ಹಾಕಿರ್ತೀರಿ, ಎಲ್ಲಿ <clears throat> ಗುಂಡಿಗಳು ಬಿದ್ದಿರ್ತವೆ, ಎಲ್ಲಿ ಪ್ಲಾಸ್ಟಿಕ್ ಕವರ್ಗಳು ಬಿದ್ದ, ಅಲ್ಲಿ ನೀರ್ ಶೇಖರಣೆಯಾಗಿ ಅಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲಿ ಡ್ರಮ್ಗಳು ಬಿದ್ದಿರ್ತವೆ, ಅಲ್ಲಿ ಏನ್ ಗೊತ್ತಾ ಸೊಳ್ಳೆಗಳ ಉತ್ಪಾದನೆ ಮೊದಲು ನಿಮಗೂ ಡೆಂಗಿ ಬರ್ತದೆ ಒಂದೇದು, ಹೌದಾ. ಆಮೇಲೆ ಏನಾಗತ್ತಂದ್ರೆ ಈಗ ನಿಮಗೂ ದಂಡನೂ ಬೀಳ್ತದೆ. ಸೊ ಇದನ್ನ ಏನ್ ಮಾಡಿದೀವಿ, ಇದನ್ನ 2020 ಅನ್ನ 2024 ನಾವ್ ಏನ್ ಮಾಡ್ಕೊಂಡಿವಿ ಅಂದ್ರೆ 2024 ತಿದ್ದುಪಡಿ ತಂದಿವಿ. ಇದನ್ನ 400 ರೂಪಾಯಿದ ಈಗ 2000 ರೂಪಾಯಿಗೆ ಇದನ್ನ ನಾವು ಮಾಡಿದೀವಿ. ಸೊ ಇದ್ರ ಬಗ್ಗೆ, ಈ ರೋಗದ ಬಗ್ಗೆ ತಿಳ್ಕೊಳ್ಳಿ, ನಮ್ಗೆ ಸರ್ಕಾರ ಏನ್ ಕ್ರಮ ತೆಗೆದುಕೊಳ್ಳಿದೆ, ಮತ್ತೆ ನಿಮ್ಮ ರೋಲ್ ಏನು, ನಿಮ್ ರೋಲ್ ಏನಂದ್ರೆ ಎಲ್ಲಿ ಅಂದ್ರೆ ಅಲ್ಲಿ ನೀರ್ ಶೇಖರಣೆ ಆಡೋಕ್ಕೆ ಬಿಡಬಾರ್ದು, ನೀವು ಸೇಫ್ ಇರ್ಬೇಕು, ನಿಮ್ ಪಕ್ಕದವ್ರನ್ನ ಸೇಫ್ ಇರೋಕೆ ಬಿಡ್ಬೇಕು. ಓಕೆ, ಇದು ಒಂದ್ <coughs> ಬೇಸಿಕ್ ಆಸ್ಪೆಕ್ಟ್ ತಿಳ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡಿ, ಈ Greater Bengaluru Authority ನಾವ್ ಏನ್ ಮಾಡ್ಕೊ ಬಿಲ್ 2024 ನಾವು ತಾರೀಖು 2024 ಜಾರಿಗೆ ತಂದಿವಿ. ಇದನ್ನ ಈ ಬಿಲ್ ಮೂಲಕ ನಾವು ಇಡೀ <coughs> ಬೆಂಗಳೂರನ್ನ 5 ನಗರ ಪಾಲಿಕೆಗಳಾಗಿ ನಾವೇನ್ ಮಾಡ್ಕೊಂಡ್ವಿ, ಡಿವೈಡ್ ಮಾಡ್ಕೊಂಡಿವಿ. ಆ 5 ನಗರ ಪಾಲಿಕೆಗಳಲ್ಲಿ ನಾವು ಬೇರೆ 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 ವಾರ್ಡ್ಗಳನ್ನ ಅಂತಿಮ ಮಾಡಬೇಕಾಗಿದೆ. ಅದನ್ನ ಏನ್ ನವೆಂಬರ್ 1ಕ್ಕೆ 2025 ನಾವು ಅಂತಿಮ ಮಾಡ್ತೀವಿ ಎಂದು ನಮ್ಮ DKC ಸಾಹೇಬರು ಉಪಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಸಿ ನಿಮ್ಗೆ 100% ಏನಾಗುತ್ತಂದ್ರೆ ಹೆಂಗೆ ಈ ಗ್ರೇಟರ್ ಬೆಂಗಳೂರು ಆಕ್ಟ್ ಇದೆ ನೋಡಿ, GBA, ಇದ್ರ ಬಗ್ಗೆ ನಿಮ್ಗೆ 100% ಮುಂದಿನ ದಿನಮಾನಗಳಲ್ಲಿ ಎಕ್ಸಾಮ್ ಅಲ್ಲಿ ಬಂದೇ ಬರ್ತದೆ. ನೀವು ಅದನ್ನು ಓದಿ, ಬೇಸಿಕ್ಸ್ ಆದ್ರೂ ಓದಿ, ಏನ್ ಬೇಸಿಕ್ಸು? ಈ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅದರ ಉದ್ದೇಶವೇನು, ಅದು ಯಾಕೆ ತಯಾರಿಗೆ ತಂದಿವಿ, ಈ ಹೆಂಗ್ ನಾವು ನಗರ ಪಾಲಿಕೆಗಳನ್ನ ಹೆಂಗ್ ನಾವು ಚೇಂಜಸ್, BBMP roll ಅನ್ನು ಹೆಂಗ್ ನಾವು ಚೇಂಜ್ ಮಾಡಿದೀವಿ, GBA ಅಧ್ಯಕ್ಷರು ಯಾರು ಇರ್ತಾರೆ, ಹಿಂಗೆ ನಿಮಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲ್ ಅಲ್ಲಿ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ. ಇದ್ರ ಬಗ್ಗೆ ನೀವು ನೀಟಾಗಿ ಅಧ್ಯಯನ ಮಾಡಿ. ಅಂಡ್ ಯಾರು ನೆಕ್ಸ್ಟ್ KS interview ಬಂತಂದ್ರೆ ಅದರಲ್ಲಿ ಕ್ವಶನ್ಸ್ ಕೇಳಿಬಿಡ್ತಾನೆ. ಅರ್ಬನ್ ಡೆವಲಪ್ಮೆಂಟ್ ಗೆ ಇತ್ತೀಚೆಗೆ ತಂದಂತಹ ಗ್ರೇಟರ್ ಬೆಂಗಳೂರು ಅಥಾರಿಟಿ ಬಗ್ಗೆ ಏನಿದೆ, ಅದೇ it will serve the purpose ಅಂತ ನಿಮಗೆ ಕ್ವಶನ್ಸ್ ಕೇಳ್ಬೋದು. ಅದು ತಂದಂತಹ ತನ್ನ ಉದ್ದೇಶವನ್ನ, ಬೆಂಗಳೂರನ್ನ ಆಡಳಿತವನ್ನ ಅಚ್ಚುಕಟ್ಟು ಮಾಡಲಿ ಅದನ್ನು ಸಹಾಯಕ ಆಗ್ತದೆ, ಹೇಗೆ ಸಹಾಯಕ ಆಗ್ತದೆ, ಅದ್ರ ಫೀಚರ್ಸ್ ಅಂಡ್ ಕ್ವಶನ್ಸ್ ಕೇಳಿದ್ರೆ ಅವಾಗ ನೀವು ನೀರ್ ಬಿಡ್ತದೆ ಎಕ್ಸಾಮ್ ಹಾಲ್, ಇಂಟರ್ವ್ಯೂ ಹಾಲಲ್ಲಿ. ಸೊ ನೀವೇನ್ ಮಾಡಿ ನೀಟಾಗಿ ಅದನ್ನ ಇನ್ನು ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, 31ರಿಂದ ನಾಳೆಯಿಂದ ಇವತ್ತಿಂದ 30ರಿಂದ ಏನಾಗುತ್ತೆ, ಕ್ವಾಂಟಮ್ ಇಂಡಿಯಾ ಬೆಂಗಳೂರು ಸಮ್ಮೇಳನ ನಡೀತಾ ಇದೆ. ಇದರ ಉದ್ದೇಶ ನೋಡಿ, ಇದರ ಕ್ವಾಂಟಮ್ ಇಂಡಿಯಾ ಬೆಂಗಳೂರು ಸಮ್ಮೇಳನ ಉದ್ದೇಶ ಕರ್ನಾಟಕವನ್ನ ಕ್ವಾಂಟಮ್ ಕ್ಷೇತ್ರದಲ್ಲಿ ಜಾಗತಿಕ ಹಬ್ ಆಗಿ ಅಥವಾ ಕೇಂದ್ರವಾಗಿ ಪರಿವರ್ತನೆ ಮಾಡಬೇಕೆಂಬುದು ಕರ್ನಾಟಕ ಸರ್ಕಾರದ ಉದ್ದೇಶವಾಗಿದೆ. ಆ ಹಿನ್ನೆಲೆ ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಕ್ವಾಂಟಮ್ ವಿಜ್ಞಾನ ಸಮ್ಮೇಳನವನ್ನ ನಾವು ಬೆಂಗಳೂರಲ್ಲಿ ಆಯೋಜಿಸ್ತಾ. ನಿಮ್ ಬೇಸಿಕ್ ಕ್ವಶನ್ಸ್ ಈ ಕೆಳಗಿನ ಯಾವ ಯಾವ ನಗರದಲ್ಲಿ ನಮ್ದು ಕ್ವಾಂಟಮ್ ಇಂಡಿಯಾ ಬೆಂಗಳೂರು ಸಮ್ಮೇಳನವನ್ನ ನಾವು ಆಯೋಜಿಸಲಾಗಿದೆ ಅಂತ ನಮ್ ಡೈರೆಕ್ಟ್ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ. ಬೆಂಗಳೂರು ಅನ್ನೋದು ನಿಮಗೆ ನೆನಪಿರ್ಲಿ. ಓಕೆ, ನೆಕ್ಸ್ಟ್ ನೋಡಿ, ಇಷ್ಟು ಬೇಸಿಕ್ಸ್ ಅನ್ನ ಬೆಂಗಳೂರು ಕ್ವಾಂಟಮ್ ಇಂಡಿಯಾ ಯಾರು ಮಾಡ್ತಾ ಇದೀವಿ, ಮತ್ತೆ ಇಬ್ರು ಕ್ವಾಂಟಮ್ ಮೊನ್ನೆ ನೊಬೆಲ್ ಅವಾರ್ಡ್ ಪಡೆದಂತಹ ಇಬ್ಬರು ವಿಜ್ಞಾನಿಗಳು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ಅದನ್ನು ಡೀಟೇಲ್ ಡಾಕ್ಯುಮೆಂಟ್ ಅಲ್ಲಿ ಇದೆ, ನೀವು ನೋಡಿ ಆಟಿ ಅಧ್ಯಯನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಮೇಲ್ಮನವಿ ವಿಳಂಬ ಶಾಸಕಾಂಗದ ವಿವೇಚನೆ ಅಂತ ಇನ್ನೊಂದು ಸ್ಟೇಟ್ಮೆಂಟ್ ಅನ್ನು ಸಿ ನೋಂದಣಿ ಇಲ್ಲದೆ ಏನಾಗಿದೆ ಅಂದ್ರೆ, ನೋಂದಣಿ ಇಲ್ಲದೆ ಜನರಲ್ ಪವರ್ ಆಫ್ ಅಟಾರ್ನಿ ಆಧಾರದಲ್ಲಿ ಆಸ್ತಿ ವ್ಯವಹಾರ ಮತ್ತು GPA ದುರ್ಬಳಕೆಯನ್ನು ಮಾಡ್ಕೊಳ್ಳಿ. ಅದಕ್ಕೆ ಏನ್ ಮಾಡ್ಬೇಕು ನೀವು ಅಂದ್ರೆ, ಯಾವುದೇ ತಿದ್ದುಪಡಿ ಮಾಡ್ಬೇಕಾದ್ರೆ ಅದಕ್ಕೆ ಶಾಸಕಾಂಗಕ್ಕೆ ವಿವೇಚನೆ ಬಿಡ್ಬೇಕು ಅಂತ ಹೈಕೋರ್ಟ್ ಹೇಳಿದೆ. ಓಕೆನಾ? ಸಿ ಏನಾಗಿದೆ, ಕರ್ನಾಟಕ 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 ನೋಂದಣಿ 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 ತಿದ್ದುಪಡಿ ಕಾಯ್ದೆ, ಈ ಕಾಯ್ದೆಯನ್ನ ನಾವ್ ಏನ್ ಮಾಡ್ಕೊಂಡಿವಿ ಅಂದ್ರೆ, ನಾವು ಬಿಲ್ ಅನ್ನ ಪಾಸ್ ಮಾಡಿ ರಾಷ್ಟ್ರಪತಿ ಅವರಿಗೆ ಕಳಿಸಿದೀವಿ. ಈ ರಾಷ್ಟ್ರಪತಿ ಅವರಿಗೆ ಕಳಿಸಿ ಇವ್ರು ಎರಡು ಬಿಲ್ಗಳನ್ನ ಇವರನ್ನ ಸಹಿ ಹಾಕಿ ಕಳಿಸಿದ್ದಾರೆ. ಸೊ ಅದರಿಂದ ಏನಾಗುತ್ತೆ ಅಂದ್ರೆ, ಈ ಮೇಲ್ಮನವಿ ಏನಾಗುತ್ತೆ, ಮೇಲ್ಮನವಿ ಸ್ವಲ್ಪ ವಿಳಂಬ ಆಗತ್ತೆ. ಸೊ ಆ ಹಿನ್ನೆಲೆಯಲ್ಲಿ ನಮಗೇನಿದೆ, ಎರಡು ಕಾಯ್ದೆಗಳು, ಎರಡು ಆಕ್ಟ್ಸ್ಗಳು ನ್ಯೂಸ್ ಅಲ್ಲಿ ಇದಾವೆ. ಒಂದು ಕರ್ನಾಟಕ ನೋಂದಣಿ ಕಾಯ್ದೆಗಳ ತಿದ್ದುಪಡಿ ಮಸೂದೆ, ಅದನ್ನ ರಾಷ್ಟ್ರಪತಿ ಅಂಕಿ ಹಾಕಿದ್ದಾರೆ. ಮತ್ತೆ ಇನ್ನೊಂದು ಈ ಸ್ಟಾಂಪ್ ಮತ್ತು ಈ ಮ್ಯಾನುವಲ್ ಸಿಬ್ಬಂದಿಗಳನ್ನ ಇದನ್ನ ಮಾಡಕ್ಕೆ ಕೂಡ ನಾವೇನ್ ಮಾಡ್ಕೊಂಡಿವಿ ಅಂದ್ರೆ, ಟೆಕ್ನಾಲಜಿಕಲ್ ಆಸ್ಪೆಕ್ಟ್ಸ್ ಅನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಕೂಡ ಟ್ರೈ ಮಾಡ್ತಾ ಇದೀವಿ. ಸೊ ಇವೆಲ್ಲ ಏನ್ ಗೊತ್ತಾ, ಈ ನೋಂದಣಿ ಕಾಯ್ದೆ ನ್ಯೂಸ್ ಅಲ್ಲಿ ಇದೆ, ಅದನ್ನ ಸ್ವಲ್ಪ ನೀಟಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ಇದು ಒಂದು. ಅಂಡ್ ನೆಕ್ಸ್ಟ್ ಇನ್ನು ಏನ್ ನ್ಯೂಸ್ ಅಲ್ಲಿ ಇತ್ತಂದ್ರೆ, ಈಗ ನಮ್ ಕಾಂತರಾಜ್ ಕಮಿಷನ್ ನಿಮಗೆಲ್ಲ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮಸ್ಯೆ, ಅದು ಕೂಡ ನ್ಯೂಸ್ ಅಲ್ಲಿ ಇದೆ. ಮತ್ತೆ ನಮ್ಮ ಈ ದಿವ್ಯಾ ದೇಶ್ಮುಖ್ ಅವರು ಚೆಸ್ ಅಲ್ಲಿ ಏನು ಚಾಂಪಿಯನ್ ಆದ ಅದು ಕೂಡ ನ್ಯೂಸ್ ಇದೆ. ಮತ್ತು ಕೊನೇರು ಹಂಪಿ ಅವರು ಕೂಡ ನ್ಯೂಸ್ ಅಲ್ಲಿ ಇದ್ದಾರೆ. ಅದನ್ನ ಸ್ವಲ್ಪ ನೀಟಾಗಿ ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ಅಂಡ್ ನೆಕ್ಸ್ಟ್ ನೋಡಿ, ಯಾರು ನಮ್ಮ ಈ ಸಿದ್ದರಾಮಯ್ಯ ಸಾಹೇಬರ ಮಗರಾದ ಯತೀಂದ್ರ ವಿಜಯ ಸಿದ್ದರಾಮಯ್ಯ ಅವರು, ಈಗ ನಮ್ಮ ತಂದೆಯವರು ನಾಲ್ವಡಿ ಕೃಷ್ಣರಾಜಕ್ಕಿಂತ ಜಾಸ್ತಿ ಕೊಡುಗೆ ಕೊಟ್ಟಿರಿ ಅಂತ ಹೇಳಿದ್ದಾರೆ. ಅದಕ್ಕೆ ಅದು ಏನೇನು ಪೊಲಿಟಿಕಲ್ ಸ್ಟೇಟ್ಮೆಂಟ್, ನಾಲ್ವಡಿ ಕೃಷ್ಣರಾಯರು ಏನಿಲ್ಲ ನ್ಯೂಸ್ ಅಲ್ಲಿ ಇದ್ದಾರೆ. ಸೊ ನಾಲ್ವಡಿ ಕೃಷ್ಣರಾಯರ ಕೊಡುಗೆಗಳೇನು, ಅದು ಯಾವ ಮನೆತನಕ್ಕೆ ಸೇರಿದವರು, ಏನೇನು ಡೆವಲಪ್ಮೆಂಟ್ ಮಾಡಿದ್ದಾರೆ, ಅವೆಲ್ಲವನ್ನ ನೀವು ನಾಲ್ವಡಿ ಕೃಷ್ಣರಾಯರ ಬಗ್ಗೆ ನಿಮಗೆ ನ್ಯೂಸ್ ಅಲ್ಲಿ ಇದೆ, ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ. ಅದನ್ನೆಲ್ಲ ನೀಟಾಗಿ ಅಧ್ಯಯನ ಮಾಡಿ. ಓಕೆ, ಅಂಡ್ PYQ ಗಳನ್ನ ನೀಟಾಗಿ ಮಾಡಿ, ನಮ್ ಡಿಟೇಲ್ ಡಾಕ್ಯುಮೆಂಟ್ ಅನ್ನು ಓದಿ ಓದಿ ನಂತರ ನೀವೇನ್ ಮಾಡ್ಬೇಕಂತಂದ್ರೆ ಶಾರ್ಟ್ ನೋಟ್ಸ್ ಮಾಡ್ಕೊಂಡು ರಿವಿಷನ್ ಮಾಡುವ ಪ್ರಯತ್ನವನ್ನು ಮಾಡಿ. ನೀವು <clears throat> ಒಳ್ಳೆ ತಯಾರಿ ಮಾಡ್ತೀರಂತ ಭಾವಿಸ್ಕೊಳ್ತಾ ನನ್ನ ಕ್ಲಾಸನ್ನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.